ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಈ ನನ್ನ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಓದಲು ಮನಸ್ಸೇ ಆಗ್ತಿಲ್ಲ, ಯಾವಾಗಲೂ ಮೊಬೈಲ್ ಕಡೆ ಧ್ಯಾನ ಹೋಗ್ತಿದೆ. ಫ್ರೆಂಡ್, 14ರಿಂದ 25ರ ವರ್ಷದ ವಯಸ್ಸು ಹೇಗಿರುತ್ತದೆ ಅಂದರೆ ಅದು ನಿಮ್ಮ ಜೀವನದ ಉತ್ತುಂಗಕ್ಕೂ ಒಯ್ಯುತ್ತೆ ಹಾಗೂ ಪಾತಾಳಕ್ಕೂ ಇಳಿಸುತ್ತೆ. ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ಳಿ, ನನಗೆ ಜೀವನದಲ್ಲಿ ಏನು ಮಾಡಬೇಕು ಅಂತ, ನಾನು ಜೀವನದಲ್ಲಿ ಏನು ಮಾಡ್ತೇನೆ, ಎಲ್ಲಿಯವರೆಗೆ ನಾನು ನನ್ನ ತಂದೆ ತಾಯಿಯ ಮೇಲೆ ನಿರ್ಭರರಾಗಬೇಕು. ಒಂದು ಮಾತು ನೆನಪಿಟ್ಟುಕೊಳ್ಳಿ, ರಾಜನಾಗಬೇಕಾದ್ರೆ ಭಿಕಾರಿ ಹಾಗೆ ಕಷ್ಟಪಟ್ಟು ದುಡಿಯಬೇಕಾಗುತ್ತೆ. ಸೂರ್ಯನಂತೆ ಮಿಂಚಬೇಕಾದ್ರೆ ಸೂರ್ಯನಂತೆ ಉರಿಯಲೇಬೇಕಾಗುತ್ತದೆ. ನೀವು ಓದಲು ಯೋಚಿಸಿದರೆ ನಾಳೆ ಓದ್ತೇನೆ, ನಾಡ್ದು ಓದ್ತೇನೆ, 1ನೇ ತಾರೀಕಿನಿಂದ ಓದುತ್ತೇನೆ, ಸೋಮವಾರ ಓದುತ್ತೇನೆ, ಎಲ್ಲಿಯವರೆಗೆ ನಾಳೆ ನಾಳೆ ಅಂತ ನಿಮ್ಮನ್ನು ನೀವು ಅಂದ್ಕೊಳ್ತೀರಿ. ಒಂದು ದಿನ ಬರುತ್ತೆ, ನೀವು ಸಾಯುವ ದಿನ. ಆವಾಗಲೂ ಅದೇ ಹೇಳ್ತೀರಾ, ನಾನು ನಾಳೆ ಸಾಯ್ತೀನಿ ಅಂತ. ಸ್ವಲ್ಪ ನೀವು ನಿಮ್ಮ ತಂದೆ ತಾಯಿಯ ಕಡೆ ಗಮನ ಕೊಡಿ, ಯಾಕೆಂದ್ರೆ ಅವರು ನಿಮ್ಮ ಮೇಲೆ ಎಷ್ಟೋ ಆಸೆ ಆಕಾಂಕ್ಷೆಗಳನ್ನು ಇಟ್ಟಿರುತ್ತಾರೆ. ಅವರು ನಿಮಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟುಕೊಂಡಿದ್ದಾರೆ. ಆದರೆ ನೀವು 5 ನಿಮಿಷ ಕೂಡ ಓದಕ್ಕೆ ತಯಾರಿಲ್ಲ. ಇವತ್ತೇ ಯೋಚಿಸಿ ಜೀವನದಲ್ಲಿ ಏನ್ ಮಾಡಬೇಕು ಅಂತ. ನೀವು ಓದೋದರಲ್ಲಿ ವೀಕ್ ಆದರೂ ಪರವಾಗಿಲ್ಲ. ಎಲ್ಲರೂ ಹೇಳ್ತಾರೆ ಓದ್ಬೇಕಂತೀನಿ, ಆದ್ರೆ ಮನಸ್ಸು ಬರ್ತಿಲ್ಲ ಅಂತ. ಸ್ವಲ್ಪ ಪ್ರಯತ್ನವಾದರೂ ಮಾಡಿ ಓದಬೇಕು. ಒಂದ್ ವೇಳೆ ನೀವು 5 ನಿಮಿಷವಾದರೂ ಓದಿ ನೋಡಿ, ಮುಂದೆ ನಿಮಗೆ 1 ಗಂಟೆ ಓದಲು ಪ್ರೋತ್ಸಾಹಿಸುತ್ತೆ. ಜೀವನದಲ್ಲಿ ಫೇಲ್ ಆದರೆ ಅದನ್ನ ಸ್ವೀಕರಿಸಿ, ಯಾಕೆಂದ್ರೆ ಪ್ರಯತ್ನ ಪಟ್ಟರೆ ಸೋಲು ಕೂಡ ನಿನ್ನ ಮುಂದೆ ಬಾಗುತ್ತೆ. ನಿಮ್ಮ ಕಾನ್ಸಂಟ್ರೇಟ್ ಪವರ್ ಅನ್ನ ಹೆಚ್ಚಿಸಿಕೊಳ್ಳಿ. ಎಲ್ಲಕ್ಕಿಂತಲೂ ಬೆಲೆ ಬಾಳುವ ವಸ್ತು ಯಾವ್ದು ಗೊತ್ತಾ? ಅದೇ ನಿಮ್ಮ ಮನಸ್ಸನ್ನ ನಿಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳೋದು. ಮನಸ್ಸು ಯಾವಾಗಲೂ ಕೆಲಸ ಮಾಡೋದು ಕೇವಲ ಟೆಂಪರವರಿ ಎಂಜಾಯ್ಮೆಂಟ್ ಮೇಲೆ. ಅದೇ ಟೆಂಪರವರಿ ಎಂಜಾಯ್ಮೆಂಟ್ ಯಾವಾಗ ಪರ್ಮನೆಂಟ್ ಎಂಜಾಯ್ಮೆಂಟ್ ಆಗುತ್ತೋ ನಮ್ಗೆ ಗೊತ್ತಾಗೋದೇ ಇಲ್ಲ. ಯಾವ ವಿದ್ಯಾರ್ಥಿ ತನ್ನ ಜೀವನದಲ್ಲಿ ತನ್ನ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡಿರ್ತಾನೋ ಅವನ ಜೀವನ ಅಂತೂ ಸಕ್ಸಸ್ ಆಗೇ ಆಗುತ್ತೆ. ಯಾವ ವಿದ್ಯಾರ್ಥಿ ತನ್ನ ಜೀವನವನ್ನು ಕೇವಲ ಟೆಂಪರವರಿ ಎಂಜಾಯ್ಮೆಂಟ್ಗೆ ಸೀಮಿತನಾಗಿರ್ತಾನೋ ಅಂಥವರ ಜೀವನ ಹಾಳಾಗೋದಂತೂ ಗ್ಯಾರಂಟಿ. ಈಗಲೂ ಟೈಮ್ ಇದೆ ನಿಮ್ಮನ್ನು ನೀವು ಸುಧಾರಿಸಿಕೊಳ್ಳಲು. ಇದಕ್ಕೆ ಬೇಕಾಗಿರೋದು ಹಠ ಅಷ್ಟೇ. ನೀವು ಕಷ್ಟಪಟ್ಟು ಸೈಲೆಂಟ್ ಆಗಿ ಓದಿ ಸಕ್ಸಸ್ ಆದರೆ ಜನ ಈ ಹುಡುಗನ ಅಂತ ಜನ ತಮ್ಮ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಬೇಕು. ನಿಮ್ಮ ಸಫಲತೆಯನ್ನು ನೋಡಿ ಗಾಬರಿ ಆಗ್ಬೇಕು. ಇವನು ಯಾವತ್ತೂ ಓದೋನೇ ಅಲ್ಲ, ಇವನು ಹೇಗೆ ಇಷ್ಟು ಮಾರ್ಕ್ ತಗೊಂಡ ಅಂದು ಅಚ್ಚರಿ ಪಡಿಬೇಕು. ಫ್ರೆಂಡ್ಸ್, ಒಂದ್ಸಲ ನಿಮ್ಮ ಪೇರೆಂಟ್ಸ್ಗಳ ಬಗ್ಗೆ ಯೋಚಿಸಿ. ದಿನವಿಡೀ ಕೆಲಸ ಮಾಡಿ ಸ್ವಲ್ಪ ಹಣವನ್ನು ಸೇವ್ ಮಾಡಿ ಆ ಹಣವನ್ನ ನಿಮ್ಮ book, school fees, tuition fees ಅಂತ ಅದಕ್ಕೆ ಖರ್ಚು ಮಾಡ್ತಾರೆ. ಅವರಿಗಾಗಿ 1 ರೂಪಾಯಿ ಕೂಡ ಇಟ್ಕೊಳ್ಳೋದಿಲ್ಲ. ಅವ್ರು ಯಾಕೆ ಹೀಗೆ ಮಾಡ್ತಾರೆ ಗೊತ್ತಾ? ಯಾಕೆಂದ್ರೆ ನೀವು ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ ಅಂತ. ಆದ್ರೆ ಅವ್ರಿಗೇನು ಗೊತ್ತು ನೀವೇನ್ ಮಾಡ್ತಿದ್ದೀರಿ ಅಂತ.
ಆದರೆ ನಿಮಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ಇದು ಕೇವಲ ನಿಮ್ಮ ಲೈಫ್ ಅಲ್ಲ, ಇದರ ಹಿಂದೆ ನಿಮ್ಮ ಕುಟುಂಬದ ಲೈಫ್ ಕೂಡ ಇದೆ. ನೆನಪಿಟ್ಟುಕೊಳ್ಳಿ, ನಿಮ್ಮ ಮನಸ್ಸಿನಲ್ಲಿ ಓದಬೇಕನ್ನೋ ಕಿಚ್ಚು ಬಂತೆಂದ್ರೆ ಈ ಜಗತ್ತಿನ ಯಾವುದೇ ಶಕ್ತಿ ನಿಮ್ಮನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಓದುವುದೆಂದರೆ ಅದು ಯುದ್ಧದ ತೋಫಲ್ಲ. ಇದು ನಿಮ್ಮ ಎದೆ ಸೀಳುವುದಿಲ್ಲ. ಓದಿದರೆ ನೆನಪೇ ಇರೋದಿಲ್ಲ. ನಿಮಗೆ ಅನಿಸುತ್ತೆ ನಿಮ್ಮ ಮುಂದಿರುವ ಪುಸ್ತಕಗಳು ನಿಮಗೆ ಶತ್ರುವಿನ ಹಾಗೆ ಕಾಣಿಸುತ್ತವೆ. ಆದರೆ ಒಂದೇ ಒಂದ್ಸಲ ನಿಮ್ಮ ಪೇರೆಂಟ್ಸ್ಗಳು ಪಡುವ ಕಷ್ಟವನ್ನು ನೆನಪಿಸಿಕೊಳ್ಳಿ. ವಯಸ್ಸಿನ ಆಟವನ್ನು ಆಡಬೇಡಿ. ಯಾಕೆಂದ್ರೆ ವಯಸ್ಸಿನ ಪ್ರಾಯ ಅದು ಎಲ್ಲರಲ್ಲೂ ಬರುವ ಸಹಜ ಗುಣವೇ. ಆದ್ರೆ ಇವನ್ನೆಲ್ಲ ನಾವು ಕಂಟ್ರೋಲ್ ಮಾಡಿಕೊಳ್ಳೇಬೇಕು. You are born with the purpose. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.